ಸೊ ಸದನದ ಮುಂದಿನ ಪ್ರಕ್ರಿಯೆಗಳೇನು ಮತ್ತೆ ಸಂತಾಪ?
ಇವತ್ತು ಬಹುಶಃ ಅತ್ಯಂತ ಕಳೆದ ದಶಕದಲ್ಲಿ ಅತ್ಯಂತ ದೂರದೃಷ್ಟಿಯುಳ್ಳಂಥ ಮುಖ್ಯಮಂತ್ರಿ ಆಗಿದ್ದಂಥ ಎಸ್ ಎಂ ಕೃಷ್ಣರವರು ನಮ್ಮನ್ನು ಇವತ್ತು ಅಗಲಿರುವುದು ನಮಗೆಲ್ಲರಿಗೂ ಕೂಡ ಅತ್ಯಂತ ನೋವು ಮತ್ತು ತುಂಬಲಾರದ ನಷ್ಟ ಇವತ್ತು ಆಗಿದೆ. ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಒಂದು ದೂರದೃಷ್ಟಿಯುತ ಮುಖ್ಯಮಂತ್ರಿ ಮಾತ್ರ ಅಲ್ಲ, ಆ ದೂರದೃಷ್ಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿದಂಥ ಮುಖ್ಯಮಂತ್ರಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವರ ಕಾಲಘಟ್ಟದಲ್ಲಿ ಬೆಂಗಳೂರು ನಗರ ಮಟ್ಟಕ್ಕೆ ಮಾತ್ರ ಅಲ್ಲ, ಈ ರಾಜ್ಯದ ಗ್ರಾಮೀಣ ಮಟ್ಟ ಕೂಡ ಇವತ್ತು ವಿಶೇಷ ಯೋಜನೆ ಕೊಟ್ಟು ಕರ್ನಾಟಕ ರಾಜ್ಯವನ್ನು ಬಹುಶಃ ಇವತ್ತು ನಮ್ಮ ದೇಶದಲ್ಲಿ ಮತ್ತು ವಿಶ್ವದಲ್ಲಿ ಗುರುತಿಸಿಕೊಳ್ಳುವಂತಹ ಹಲವಾರು ಯೋಜನೆ ಹಮ್ಮಿಕೊಂಡಿದ್ದಾರೆ. ಅದು ಮೂಲಭೂತ ನಮ್ಮ ಸಿಲಿಕಾನ್ ಸಿಟಿಯಾಗಿ ಬೆಂಗಳೂರನ್ನು ಮಾಡಿರುವಂಥದ್ದು, ಅಥವಾ ಎಜುಕೇಷನ್ ಸೆಕ್ಟರ್ ಕೊಡುಗೆಗಳು. ಬಹುಶಃ ಗ್ರಾಮೀಣ ಮಟ್ಟದ ಯುವ ಜನಾಂಗ ಅವತ್ತಿನ ಕಾಲದಲ್ಲಿ ಕಂಪ್ಯೂಟರ್ ಕಲೀಲಿಕ್ಕೆ ಜನಸಾಮಾನ್ಯರಿಗೆ, ಬಡವರಿಗೆ ಇವತ್ತು ಒಂದು ಸವಲತ್ತು ಸಿಗಬೇಕಂತ ಹೇಳಿ ಕಿಯೋನಿಕ್ಸ್ ಮುಖಾಂತರ ಕಿಯೋನಿಕ್ಸ್ ಮುಖಾಂತರ ಈ ರಾಜ್ಯದಲ್ಲೇ ತಾಲೂಕು ಲೆವೆಲ್ನಲ್ಲಿ ಇವತ್ತು ತಾಲೂಕು ಮಟ್ಟದಲ್ಲಿ ಕಿಯೋನಿಕ್ಸ್ ಸಂಸ್ಥೆಯನ್ನು ಮಾಡಿ ಅವರು ಕಂಪ್ಯೂಟರ್ ಎಜುಕೇಷನ್ ಅವತ್ತು ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಕೊಟ್ಟರು. ಇಂಥ ಹಲವಾರು ದೂರದರ್ಶಕ ಕಾರ್ಯಕ್ರಮ ಇದೆ. ಅಷ್ಟು ಮಾತ್ರ ಅಲ್ಲ, ತಮ್ಮ ಇಡೀ ತಮ್ಮ ರಾಜಕೀಯದ ಒಂದು ಜೀವನದಲ್ಲಿ ಅವರು ಶಾಸಕರಾಗಿ, ರಾಜ್ಯದ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಸ್ಪೀಕರಾಗಿ, ಮುಖ್ಯಮಂತ್ರಿಯಾಗಿ, ಕೇಂದ್ರದ ಸಚಿವರಾಗಿ, ಗವರ್ನರ್ ಆಗಿ ಎಲ್ಲ ಕೂಡ ಅವರ ಸಿಕ್ಕ ಸಕಾರಾತ್ಮಕ ಚಿಂತನೆ ಮತ್ತು ಮಾತಲ್ಲದೆ, ಪ್ರೀತಿಯ ಮಾತು, ಗೌರವದ ಮಾತು ಪ್ರತಿಯೊಬ್ಬರಿಗಲ್ಲದೆ ಯಾರಿಗೂ ಕೂಡ ದ್ವೇಷದ ಮಾತನಾಡಿದ್ದು ನಾವು ಯಾರು ಕೂಡ ನೋಡಲಿಲ್ಲ. ಎಲ್ಲಿಯೂ ಕೂಡ ನಕಾರಾತ್ಮಕ ಚಿಂತನೆ ಆ ಒಂದು ನಾಯಕತ್ವ ನಾನು ಎಲ್ಲಿಯೂ ಕೂಡ ಕೇಳಲಿಲ್ಲ, ನಾವು ನೋಡಲಿಲ್ಲ. ಆದ ಕಾರಣ ಅವರ ಜೀವನವೇ ಇವತ್ತು ಎಲ್ಲ ಯುವ ಜನಾಂಗಕ್ಕೆ, ನಮ್ಮ ಸಮಾಜಕ್ಕೆ ಮತ್ತು ವಿಶೇಷವಾಗಿ ಯುವ ರಾಜಕಾರಣಿಗಳಿಗೆ ದೊಡ್ಡ ಮಟ್ಟದ ಸಂದೇಶ ಅಂತ ನಾನು ಹೇಳಲಿಕ್ಕಿಸಿ, ಬಹುಶಃ ಅವರ ಅಗಲಿಕೆ ನಮಗೆಲ್ಲ ಕೂಡ ತುಂಬಲಾರದ ನಷ್ಟ ಇವತ್ತು ಆಗಿದ್ದು, ಅವರ ಆ ಕುಟುಂಬಕ್ಕೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಇವತ್ತು ಮತ್ತು ಅಭಿಮಾನಿ ವರ್ಗದವರಿಗೆ ಆ ನಷ್ಟವನ್ನು ತಡೆಯುವಂತಹ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ನಾನು ಇವತ್ತು ಪ್ರಾರ್ಥಿಸ್ತೇನೆ.
ಸರ್, ಇವತ್ತು ಮತ್ತು ನಾಳೆ ಅಧಿವೇಶನ ಪ್ರಕ್ರಿಯೆಗಳು ಯಾವ ರೀತಿ ಇರ್ತದೆ?
ಸಂತಾಪ ಸೂಚನೆ ಮಾಡಿ ಇವತ್ತು ಮತ್ತೆ ಏನೋ ರಜೆ ಘೋಷಣೆ ಮಾಡಿದ್ರು.
ಇಲ್ಲ ನೋಡಿ, ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ, ನಮ್ಮ ಕಾನೂನು ಸಚಿವರ ಜೊತೆ ಹಾಗೂ ಪ್ರತಿಪಕ್ಷ ನಾಯಕರ ಜೊತೆ ನಾನು ಈಗಾಗಲೇ ಚರ್ಚೆ ಮಾಡಿದ್ದೇನೆ. ಇವತ್ತು ನಾವು ಹತ್ತು ಗಂಟೆಗೆ ಎಮರ್ಜೆನ್ಸಿ ಬಿ ಎಸ್ ಸಿಯನ್ನು ನಾನು ಈಗಾಗಲೇ ಕರೆದಿದ್ದೇನೆ, ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್. ಆ ಮೀಟಿಂಗ್ನಲ್ಲಿ ನಾವೆಲ್ಲ ಕೂಡ ಅಂತಿಮ ನಿರ್ಧಾರವನ್ನು ತೆಗೊಳ್ತೇವೆ.